Audio Jungle.
ನಗರದ ಶ್ರೀ ಕೃಷ್ಣದೇವರಾಯ ವೃತ್ತದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘ ತಾಲೂಕು ಸಮಿತಿ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ಮಾಡಲಾಯಿತು.
ಬೆಂಬಲ ಬೆಲೆ ಕೊಡಲೇಬೇಕು. ಬೇಕೇ ಬೇಕು. ಅಕಾಲಿಕ ಮಳೆಯಿಂದ ಹಾನಿಗೊಳಗಾದ ರೈತರಿಗೆ ಪರಿಹಾರ ಕೊಡಲೇಬೇಕು. ಕನಿಷ್ಠ ಬೆಂಬಲ ಬೆಲೆ 3,000 ರೂಪಾಯಿ ನಿಗದಿ ಮಾಡಲೇಬೇಕು. ಬೆಂಬಲ ಬೆಲೆ ಅಡಿಯಲ್ಲಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ರೈತರ ಭತ್ತ ಖರೀದಿ ಮಾಡಲೇಬೇಕು. ಅಕಾಲಿಕ ಮಳೆಯಿಂದ ತೊಂದರೆಗೀಡಾದ ರೈತರಿಗೆ ಪರಿಹಾರ ಕೊಡಲೇಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಈ ಕುರಿತು ಪ್ರತಿಭಟನಾಕಾರರು ಮಾತನಾಡಿ, ಕೊಪ್ಪಳ ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ನೀರಾವರಿ ಭಾಗದಲ್ಲಿ ಬೆಳೆದ ಭತ್ತದ ಬೆಳೆಗೆ ಹಲವಾರು ರೋಗ ಕಾಣಿಸಿಕೊಂಡು ಬೆಳೆಗೆ ಹಾನಿಯಾಗಿದೆ ಮತ್ತು ಅಕಾಲಿಕ ಗಾಳಿ ಮಳೆಯಿಂದ ಭತ್ತದ ಬೆಳೆ ನೆಲಕ್ಕೆ ಬಿದ್ದು ಹಾಳಾಗಿದೆ. ಇದರಿಂದ ಒಳ್ಳೆಯ ಇಳುವರಿ ಮತ್ತು ಒಳ್ಳೆಯ ಬೆಲೆಯ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಬಹಳ ತೊಂದರೆಯಾಗಿದೆ ಹಾಗೂ ಕಟಾವು ಯಂತ್ರಗಳ ಬೆಳೆ ಕಟಾವು ಮಾಡುವುದಕ್ಕೆ ವಿಳಂಬವಾಗುತ್ತಿದೆ. ಇದರ ಜೊತೆಗೆ ಕೊಯ್ಯುವ ದರವನ್ನು ಸಹಿತ ಹೆಚ್ಚಿಗೆ ಮಾಡಲಾಗಿದೆ. ಆದ್ದರಿಂದ ಭತ್ತಕ್ಕೆ ಕನಿಷ್ಠ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು, ರೈತರಿಗೆ ಬೆಳೆ ಪರಿಹಾರ ಮತ್ತು ಬೆಳೆವಿಮೆ ಕೊಡಬೇಕು. ಗಂಗಾವತಿ ಕಾರಟಗಿಯಲ್ಲಿ ಭತ್ತ ಖರೀದಿ ಕೇಂದ್ರಗಳನ್ನು ತೆರೆದು ಭತ್ತವನ್ನು ಖರೀದಿ ಮಾಡಿ ಹಣ ಪಾವತಿ ಮಾಡುವಂತೆ ಇನ್ನೂ ಅನೇಕ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ಮಾಡಲಾಗುತ್ತಿದೆ ಎಂದರು.
ಇವತ್ತೇನು ಕರ್ನಾಟಕ ಪ್ರಾಂತ ರೈತ ಸಂಘ ಹಾಗೂ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ಜಂಟಿ ಹೋರಾಟ ಮಾಡ್ತಿದ್ವಿ. ಕೊಪ್ಪಳದಲ್ಲಿ ಅತಿವೃಷ್ಟಿ ಮಳೆಯಾಗಿ ರೈತರಿಗೆ ತುಂಬಾ ನಷ್ಟ ಆಗಿದೆ. ಅದೇ ರೀತಿಯಾಗಿ ಭತ್ತ ಖರೀದಿ ಮಾಡಲು ಕೇಂದ್ರ ತೆಗಿಬೇಕಂತ ಹಲವಾರು ಸಾರಿ ಹೋರಾಟ ಮಾಡಿ ತಹಸೀಲ್ದಾರಿಗೂ ಮತ್ತು ಜಿಲ್ಲಾಧಿಕಾರಿಗಳಿಗೆ ನಾವೇನು ಮನವಿ ಕೊಟ್ಟಿದ್ವಿ. ಇಲ್ಲಿವರೆಗಾದರೂ ಅವ್ರು ಯಾರು ರೈತರ ಬಗ್ಗೆ ಸ್ಪಂದನೆ ಮಾಡದೇನೆ, ಖರೀದಿ ಕೇಂದ್ರ ತೆಗಿಲಾರ್ದೇನೆ ಕನಿಷ್ಠ ಸುಮಾರು ರೈತರ ಬೆಳೆ ಹಾಳಾಗಿದೆ. ಈಗಲಾದ್ರೂ ಖರೀದಿ ಕೇಂದ್ರ ತೆಗಿಬೇಕು, ರೈತರಿಗೆ ಬೆಂಬಲ ಬೆಲೆ ಕೊಡಬೇಕು. ಬೆಳೆ ವಿಮೆ ಕೊಡ್ತಾ ಇಲ್ಲ, ಏನ್ ರೈತರ ಕಡೆ ವಾಪಸ್ ನೋಡ್ತಾ ಇಲ್ಲ. ಹೀಗಾದರೆ ಮುಂದಿನ ದಿನದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಕರ್ನಾಟಕ ಕೃಷಿ ಕೂಲಿಕಾರ ಸಂಘ ತೀವ್ರವಾಗಿ ಹೋರಾಟ ಮಾಡುತ್ತೆ ಅಂತಂದೇಳಿ.
ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ಜಂಟಿಯಾಗಿ ಇವತ್ತು ಒಂದು ಪ್ರತಿಭಟನೆ ಮಾಡ್ತಿದೆ. ಇವತ್ತು ಕಳೆದ 2-3 ದಿನಗಳ ಹಿಂದೆ ಅಕಾಲಿಕ ಮಳೆಯಿಂದ ಇವತ್ತು ಸಾಕಷ್ಟು ರೈತರ ಭತ್ತ ಇವತ್ತು ಹಾಳಾಗಿದ್ದು, ಮಳೆಯಿಂದ ರೈತರ ಇವತ್ತೇನು ಭತ್ತ ಮಳೆ ನೀರಿಗೆ ಕೊಚ್ಕೊಂಡು ಹೋಗತಕ್ಕಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆದ್ರೂ ಕೂಡ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ, ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಯಾವುದೇ ಇವತ್ತು ಕ್ರಮ ಕೈಗೊಳ್ಳಲಾರದಂತೆ ಏನೈತಲ್ಲ, ಇವತ್ತು ಇದು ರೈತ ವಿರೋಧಿ ನೀತಿ ಅಂತ ಹೇಳಿ ಇವತ್ತು ನಾವು ಎರಡೂ ಸಂಘಟನೆಗಳು ವಿರೋಧ ಮಾಡ್ತೀವಿ. ಇವತ್ತು ಕೂಡಲೇ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಕೂಡಲೇ ಭತ್ತ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಿ ಕನಿಷ್ಠ 3,000 ರೂಪಾಯಿ ದರದಲ್ಲಿ ಇವತ್ತು ಭತ್ತವನ್ನು ಖರೀದಿ ಮಾಡಬೇಕು. ರೈತರಿಗೆ ಯಾವುದೇ ಷರತ್ತನ್ನು ವಿಧಿಸದರೆ ಇವತ್ತು ಭತ್ತ ಖರೀದಿ ಮಾಡಿ ಗಂಗಾವತಿ ಮತ್ತು ಕಾರಟಗಿ ವಿಭಾಗದಲ್ಲಿ ಭತ್ತ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಹಾನಿಗೊಳಗಾದ ರೈತರ ಜಮೀನುಗಳಿಗೆ ಮತ್ತು ಎಲ್ಲಿ ರೈತರು ತಮ್ಮ ಭತ್ತವನ್ನ ಸಂಗ್ರಹಣೆ ಮಾಡಿರ್ತಾರ ಆ ಪ್ರದೇಶದಲ್ಲಿ ಕೂಡ ಇವತ್ತು ಮಳೆ ಬಂದು ಹಾನಿಯಾಗಿರ್ತಕ್ಕಂಥ ದೊಡ್ಡ ಪ್ರಮಾಣದಲ್ಲಿ ಹಾನಿಯಾಗಿದ್ದು, ಅಲ್ಲಿ ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಜಂಟಿ ಸರ್ವೆ ಮಾಡಿ ಎಷ್ಟು ಲಾಸ್ ಆಗಿದೆ ರೈತರಿಗೆ. ಇವತ್ತು ರೈತ ಭತ್ತ ಒಂದೇ ಅಲ್ಲ, ಭತ್ತ, ತೊಗರಿ, ಬಾಳೆ ಇನ್ನಿತರ ಬೆಳೆಗಳು ಇವತ್ತು ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಹಾಳಾಗಿರೋದ್ರಿಂದ ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿ ಸರ್ವೆ ಮಾಡಿ ಹಾಳಾಗಿರ್ತಕ್ಕಂಥ ರೈತರಿಗೆ ಕೂಡಲೇ ಪರಿಹಾರ ಕೊಡುವಂತ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಬೇಕು. ಇಲ್ಲದ್ರಪ್ಪ ಅಂದ್ರ ನಾವು ಮುಂದಿನ ದಿನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಈ ಜಿಲ್ಲಾಡಳಿತ, ತಾಲೂಕಾಡಳಿತ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ ಅಂತ ಹೇಳಿ ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಕೃಷಿ ಕೂಲಿಕಾರ ಸಂಘದಿಂದ ನಾವು ಒತ್ತಾಯ ಮಾಡ್ತೇವೆ.